ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋ ಆಗಿರುವಂತಹ ಬಿಗ್ ಬಾಸ್ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಎಲ್ಲರೂ ಕಾತರದಿಂದ ಕಾದಿದ್ದಾರೆ. ಪ್ರತಿ ಬಾರಿಯೂ ಈ ಶೋನಲ್ಲಿ ಏನಾದರೂ ಒಂದು ಹೊಸದು ಇದ್ದೇ ಇರುತ್ತೆ. ಅದರಂತೆ ಈ ಬಾರಿ ಕೂಡ ಮತ್ತೊಂದು ಹೊಸತನಕ್ಕೆ ಬಿಗ್ ಬಾಸ್ ಮನೆ ಸಾಕ್ಷಿ ಆಗ್ತಾ ಇದೆ. ಮುಖ್ಯವಾಗಿ ಬಿಗ್ ಬಾಸ್ ಮನೆಯ ಜಾಗ ಕೂಡ ಬದಲಾಗುತ್ತಿದೆ ಎಂಬ ಸುದ್ದಿ ಕೇಳಿ ಬಂದಿದೆ. ಈ ರಿಯಾಲಿಟಿ ಶೋನ ಕೇಂದ್ರ ಬಿಂದು ಅಂದರೆ ಅದು ಬಿಗ್ ಬಾಸ್ ಮನೆ ಕೂಡ. ಹಾಗಾಗಿ ಈ ಬಾರಿ ಬಿಗ್ ಬಾಸ್ ಮನೆ ಬೇರೆ ಕಡೆ ನಿರ್ಮಾಣವಾಗಲಿದೆ. ಅದು ಎಲ್ಲಿ, ಯಾಕೆ ಎಂಬ ವಿವರವನ್ನು ನಾನು ನಿಮಗೆ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆರಂಭದಲ್ಲಿ ಮೊದಲಿಗೆ ಕನ್ನಡ ಬಿಗ್ ಬಾಸ್ನ ಎರಡು ಸೀಸನ್ ಹೊರರಾಜ್ಯದ ಪುಣೆಯಲ್ಲಿ ನಡೆದಿತ್ತು. ಬಳಿಕ ಬೆಂಗಳೂರಿಗೆ ಸಮೀಪವಿರುವ ಬಿಡದಿ ಸಮೀಪದ ಇನ್ನೋವೇಟಿವ್ ಫಿಲಂ ಸಿಟಿಯಲ್ಲೇ ಹಲವು ಸೀಸನ್ಗಳು ಮುಂದುವರೆದಿದ್ದವು. ಇದಾದ ನಂತರ ಕಳೆದ ಕೆಲವು ಸೀಸನ್ಗಳಿಗೆ ದೊಡ್ಡ ಆಲದ ಮರ ಸಮೀಪ ಬಿಗ್ ಬಾಸ್ ಮನೆ ನಿರ್ಮಿಸಲಾಗಿತ್ತು. ಪ್ರತಿ ವರ್ಷವೂ ವಿಭಿನ್ನ ಥೀಮ್ ಜೊತೆಗೆ ದೊಡ್ಡ ಮನೆಯನ್ನ ವಿನ್ಯಾಸ ಮಾಡಲಾಗ್ತಿದೆ. ಆದರೆ ಈ ಬಾರಿ ಕೂಡ ಮತ್ತೆ ಬಿಗ್ ಬಾಸ್ ನಡೆಯುವ ಸ್ಥಳ ಬದಲಾವಣೆ ಫಿಕ್ಸ್ ಎಂದು ಹೇಳಲಾಗ್ತಾ ಇದೆ. ಹಾಗಾದರೆ ಹೊಸ ಜಾಗ ಯಾವುದು ಅಂತ ಕೇಳೋದಾದ್ರೆ, ದೊಡ್ಡ ಆಲದ ಮರದ ಸಮೀಪದ ಜಾಗದಲ್ಲಿ ಬಿಗ್ ಬಾಸ್ ಮನೆ ನಿರ್ಮಾಣ ಮಾಡಲಾಗಿದ್ದು, ಕಳೆದ ಎರಡು ಮೂರು ಸೀಸನ್ ಇಲ್ಲೇ ಜರುಗಿತ್ತು. ಆದರೆ ಈ ಬಾರಿ ಅಲ್ಲಿ ಬಿಗ್ ಬಾಸ್ ಮನೆ ನಿರ್ಮಾಣ ಕಾರ್ಯ ನಡೆಯುತ್ತಿಲ್ಲ. ಈ ಹಿಂದೆ ಇನ್ನೋವೇಟಿವ್ ಫಿಲ್ಮ್ ಸಿಟಿಯಲ್ಲೇ ಹಲವು ಸೀಸನ್ಗಳು ನಡೆದಿದ್ದರಿಂದ ಅಲ್ಲಿಗೆ ಜನ ಕೂಡ ಹೆಚ್ಚಾಗಿ ಬರ್ತಿದ್ರು. ಈ ಬಾರಿಯಿಂದ ಮತ್ತೆ ಇನ್ನೋವೇಟಿವ್ ಫಿಲ್ಮ್ ಸಿಟಿಯಲ್ಲೇ ಬಿಗ್ ಬಾಸ್ ಮನೆ ತಲೆ ಎತ್ತಲಿದೆ ಎಂದು ತಿಳಿದು ಬಂದಿದೆ. ಹಳೆಯ ಜಾಗದಲ್ಲೇ ಹೊಸ ವಿನ್ಯಾಸದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆ ವಿನ್ಯಾಸಗೊಳ್ಳಲಿದೆ. ಈ ಮೂಲಕ ಬಿಗ್ ಬಾಸ್ ಆಯೋಜಕರು ಮಹತ್ವದ ಬದಲಾವಣೆಗೆ ಮುಂದಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಶುರುವಾಗುವ ಬಗ್ಗೆ ಇತ್ತೀಚೆಗಷ್ಟೇ ಆಯೋಜಕರು ಮಾಹಿತಿಯನ್ನು ಹಂಚಿಕೊಂಡಿದ್ರು. ರಿಯಾಲಿಟಿ ಶೋನಿಂದ ಹೊರ ನಡೆದಿದ್ದಂತಹ ಕಿಚ್ಚ ಸುದೀಪ್ ಅವರನ್ನು ಮತ್ತೆ ಶೋಗೆ ವಾಪಸ್ ಕರೆತರುವಲ್ಲಿ ಆಯೋಜಕರು ಯಶಸ್ವಿಯಾಗಿದ್ದಾರೆ. ಅದರಂತೆ ಈ ಸೀಸನ್ ಮಾತ್ರವಲ್ಲದೆ ಮುಂದಿನ ಹಲವು ಸೀಸನ್ಗಳನ್ನು ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡುವುದು ಫಿಕ್ಸ್ ಆಗಿದೆ. ಇದರಿಂದ ಬಿಗ್ ಬಾಸ್ ಪ್ರೇಕ್ಷಕರಿಗೆ ಇದ್ದ ಗೊಂದಲವು ನಿವಾರಣೆಯಾಗಿದೆ. ಹಾಗೇನೇ ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಾರೆ ಎಂಬ ಚರ್ಚೆಗಳು ಕೂಡ ಜೋರಾಗಿದೆ. ಈಗಾಗಲೇ ಹಲವು ಸೆಲೆಬ್ರಿಟಿಗಳು, ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು, ಕಾಂಟ್ರವರ್ಸಿ ಮಾಡಿಕೊಂಡಿದ್ದವರ ಹೆಸರುಗಳು ಮುನ್ನೆಲೆಗೆ ಬಂದಿವೆ. ಇದೆಲ್ಲವೂ ಇನ್ನೂ ಗಾಳಿ ಸುದ್ದಿಯೇ ಆಗಿದ್ದು, ಅಸಲಿ ಆಟಗಾರರು ಯಾರು ಎಂದು ಬಿಗ್ ಬಾಸ್ ಇನ್ನೂ ಯಾವುದೇ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಕಿರುತೆರೆ ನಟ ನಟಿಯರು, ಹಿರಿಯ ಸೆಲೆಬ್ರಿಟಿಗಳು, ರೀಲ್ಸ್ನಲ್ಲಿ ಮಿಂಚುತ್ತಿರುವ ಅನೇಕರು ಹೆಸರಂತೂ ಚಾಲ್ತಿಯಲ್ಲಿದೆ. ಇದೆಲ್ಲದಕ್ಕೂ ಸದ್ಯದಲ್ಲೇ ಉತ್ತರ ಸಿಗಲಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಒಬ್ಬ ವ್ಯಕ್ತಿ ಹೆಸರನ್ನು ತಗೊಳ್ಳೋದಾದರೆ ಯಾವ ವ್ಯಕ್ತಿ ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.